5 ಯೋಜನೆಗಳನ್ನ ಗ್ಯಾರಂಟಿ ಅಂತ ಏನು ಘೋಷಣೆ ಮಾಡಿದ್ರೋ ಚುನಾವಣಾ ಪೂರ್ವದಲ್ಲಿ, ಅದನ್ನ ಜಾರಿ ಮಾಡಿದ್ರು, ಜನರು ಖುಷಿ ಪಟ್ಟರು, ಬೆನಿಫಿಟನ್ನು ಪಡ್ಕೊಳ್ತಾ ಇದ್ದಾರೆ. ಕಾಂಗ್ರೆಸ್ ಪಕ್ಷಕ್ಕೆ ಅವರು ಬಯಸಿದಷ್ಟು ಸೀಟ್ಗಳು ಬರಲಿಲ್ಲ. ಆ ಕಾರಣಕ್ಕೆ ಏನು ಈ ಯೋಜನೆಗಳನ್ನ ಕೊಟ್ಟಿದ್ದಾರೆ, ಗ್ಯಾರಂಟಿ ಯೋಜನೆಗಳನ್ನ, ಇದನ್ನ ನಿಲ್ಲಿಸ್ಬಿಡ್ಬೇಕು. ನೀವು ಚುನಾವಣೆಯಲ್ಲಿ ಸೋತದ್ದಕ್ಕೆ ಆತ್ಮವಿಮರ್ಶೆ ಮಾಡ್ಕೊಳ್ಳೋದಕ್ಕೆ ಈ ಗ್ಯಾರಂಟಿ ಯೋಜನೆಗಳನ್ನ ಯಾಕೆ ಪರಿಗಣಿಸ್ತೀರಾ? ಕೇವಲ ಒಂದು ಚುನಾವಣೆ ಸೋತ ತಕ್ಷಣ ಜನರ ಅಭಿವೃದ್ಧಿಗೋಸ್ಕರ ಮಾಡಿರುವಂಥ ಯೋಜನೆಗಳನ್ನ ನಿಲ್ಲಿಸಬೇಕು ಅಂತ ಆಲೋಚಿಸ್ತೀರಾ ಅಂತಂದ್ರೆ ನೀವುಗಳು ಯಾವ ಮನಸ್ಥಿತಿಲಿದ್ದೀರಿ? ನಾವು ನೆಕ್ಸ್ಟ್ ಗೆಲ್ತೀವೋ ಸೋಲ್ತೀವೋ, ನಮಗೆ ಅವಕಾಶ ಸಿಕ್ಕಿದೆ, ಕೆಲಸ ಸಿಕ್ಕಿದೆ, ಮ್ಯಾಕ್ಸಿಮಮ್ ಕೆಲಸ ಮಾಡಬೇಕು ಅನ್ನೋ ಮನಸ್ಥಿತಿ ಇರಬೇಕು. ನಾವು ಕಟ್ಟಿರೋ ಟ್ಯಾಕ್ಸಲ್ಲೇ ನೀವು ತಿಂತಾ ಇರೋದು, ನಾವು ಕಟ್ಟಿರೋ ಟ್ಯಾಕ್ಸಲ್ಲೇ ನೀವು ಆಡಂಬರದ ಜೀವನ ಮಾಡ್ತಾ ಇರೋದು. ಇದನ್ನ ಬೇಕಾದ್ರೆ ಬಿಟ್ಟಿ ಭಾಗ್ಯ ಅಂತ ಕರೀರಿ, ಇದನ್ನ ಬ್ಯಾನ್ ಮಾಡಿ. ಯಾವುದೇ ಒಂದು ಮುಂದುವರಿದ ದೇಶ ಅಂತ ಕರಿತೀವಲ್ಲ, ಅದು ಮುಂದುವರೆದ ಮೇಲೆ ವೆಲ್ಫೇರ್ ಸ್ಕೀಮನ್ನ ಕೊಟ್ಟಿಲ್ಲ, ವೆಲ್ಫೇರ್ ಸ್ಕೀಮನ್ನ ಕೊಟ್ಟಾದ್ಮೇಲೆ ಮುಂದುವರೆದಿರುವಂಥದ್ದು. ಎಲ್ಲರಿಗೂ ಶರಣು. ಕಳೆದ ವರ್ಷ ಅಂದರೆ 2023ರಲ್ಲಿ Kannada ಸರ್ಕಾರ ರಚನೆ ಮಾಡೋದಕ್ಕೆ ವಿಧಾನಸಭೆ ಚುನಾವಣೆ ನಡೀತು. ಆವಾಗ ನಾವು ಓಟ್ ಹಾಕಿ ಶಾಸಕರುಗಳನ್ನ ಆಯ್ಕೆ ಮಾಡಿದ್ವಿ. ಅದರಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಬಹುಮತ ಬಂದು ಒಂದು ಸ್ಥಿರವಾದ ಸರ್ಕಾರನ ಅವರು ಆಡಳಿತ ನಡೆಸ್ತಾ ಇದ್ದಾರೆ, ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಯಾಗಿ. ಇವರು ಆ ಒಂದು 5 ಯೋಜನೆಗಳನ್ನ ಗ್ಯಾರಂಟಿ ಅಂತ ಏನು ಘೋಷಣೆ ಮಾಡಿದ್ರೋ ಚುನಾವಣಾ ಪೂರ್ವದಲ್ಲಿ, ಅದನ್ನ ಜಾರಿ ಮಾಡಿದ್ರು. ಒಂದು 8-9 ತಿಂಗಳೊಳಗೇನೆ 5ನ್ನು ಜಾರಿ ಮಾಡಿ ಜನರು ಖುಷಿಪಟ್ಟರು, ಬೆನಿಫಿಟನ್ನು ಪಡ್ಕೊಳ್ತಾ ಇದ್ದಾರೆ. ಇವಾಗ ಹಿಂದಿ ದೇಶ ಕಟ್ಟೋದಕ್ಕೋಸ್ಕರ ನಡೆದಂಥ ಚುನಾವಣೆ ಯಾವುದು? 2024ರಲ್ಲಿ ಕೇಂದ್ರ ಸರ್ಕಾರ ರಚನೆ ಮಾಡೋದಕ್ಕೆ ಸಂಸದರನ್ನ ಆಯ್ಕೆ ಮಾಡಿದ್ರಲ್ಲ 28 Karnataka ದಿಂದ. ಈ ಚುನಾವಣೆ ಕಾಂಗ್ರೆಸ್ ಪಕ್ಷಕ್ಕೆ ಅವರು ಬಯಸಿದಷ್ಟು ಸೀಟ್ಗಳು ಬರಲಿಲ್ಲ. ಆ ಕಾರಣಕ್ಕೆ ಏನು ಈ ಯೋಜನೆಗಳನ್ನ ಕೊಟ್ಟಿದ್ದಾರೆ, ಗ್ಯಾರಂಟಿ ಯೋಜನೆಗಳನ್ನ, ಇದನ್ನ ನಿಲ್ಲಿಸ್ಬಿಡ್ಬೇಕು ಅಂತ ಯಾರು ಮಾತಾಡ್ತಾ ಇದ್ದಾರೆ? ಕಾಂಗ್ರೆಸ್ನ MLAಗಳೇ ಮಾತಾಡ್ತಾ ಇದ್ದಾರೆ, ಕಾಂಗ್ರೆಸ್ನ ಕಾರ್ಯಕರ್ತರೇ ಮಾತಾಡ್ತಾ ಇದ್ದಾರೆ. ಇದು ಏನ್ ತೋರಿಸುತ್ತೆ? ಈ ಯೋಜನೆಗಳು ಕಾಂಗ್ರೆಸ್ ಪಕ್ಷ ಕೊಟ್ಟಿರೋದಲ್ಲ, ಈ ಯೋಜನೆ ಕೊಟ್ಟಿರೋದು Karnataka ಸರ್ಕಾರ. ನೀವು ಚುನಾವಣೆ ಎದುರಿಸಿ ಸರ್ಕಾರವಾಗಿ ಆಯ್ಕೆ ಆದಮೇಲೆ ಆಡಳಿತನ ನಡೆಸಬೇಕು ಹೊರತಾಗಿ ರಾಜಕೀಯನ ಮಾಡಬಾರ್ದು. ನಿಮ್ಮ ಪಕ್ಷದ ರಾಜಕೀಯ ಅದು ಬೇಕು ಚುನಾವಣೆ ಗೆಲ್ಲೋದಕ್ಕೋಸ್ಕರ, ಆದರೆ ಒಂದು ಸರ್ಕಾರದ ಯೋಜನೆ ನೀವು ನಿಲ್ಲಿಸಬೇಕು ಅಂತ ಕಾಂಗ್ರೆಸ್ ಪಕ್ಷದವರು ಮಾತಾಡ್ತೀರಿ. ಮೈಸೂರಲ್ಲಿ ಚುನಾವಣೆಯಲ್ಲಿ ಸೋತ್ರಲ್ಲ, ನಿಜವಾಗ್ಲೂ ಮೈಸೂರು ಸಂಸದ ಅಭ್ಯರ್ಥಿ ಇದ್ರಲ್ಲ laxman ಅವರು, ಅವ್ರ ಮೇಲೆ ನಮಗಂತೂ ಅಗಾಧವಾದ ಗೌರವ ಇತ್ತು. ನಿಜವಾಗ್ಲೂ ಎಲ್ಲ ಬರೀ ಫ್ಯಾಮಿಲಿ ಪಾಲಿಟಿಕ್ಸ್ ಮಾಡ್ತಾಯಿದ್ದು, ಎಲ್ಲ ಕ್ಷೇತ್ರದಲ್ಲೂ ಮೂರೂ ಪಕ್ಷದಿಂದ ಕುಟುಂಬ ಅವ್ರವ್ರ ಕುಟುಂಬದವ್ರಿಗೇನೆ ಟಿಕೆಟನ್ನು ಕೊಟ್ಟು ಸಂಸದರಾಗಿ ಆಯ್ಕೆ ಮಾಡೋದಕ್ಕೆ ಮಾಡ್ತಾ ಇರುವಾಗ ಒಬ್ಬ ಕಾರ್ಯಕರ್ತ, ಒಬ್ಬ ಸಾಮಾನ್ಯನಿಗೆ, ಅದರಲ್ಲೂ ಕೂಡ ಏನು ರಾಜರ ಆಡಳಿತದಲ್ಲಿ ಇದ್ದಂಥ ಮೈಸೂರು ದೇಶ, ಆ ರಾಜರ ಆಡಳಿತದ ಕುಟುಂಬದ ಒಬ್ಬ ವ್ಯಕ್ತಿಗೆ, ಆತನು ಕೂಡ ಸಾಮಾನ್ಯನೇ. ಈಗ ರಾಜ ಅನ್ನೋದು ಅದು ತಪ್ಪಾಗುತ್ತೆ, ಪ್ರಜಾಪ್ರಭುತ್ವದಲ್ಲಿದ್ದೀವಿ. ಆದ್ರೂ ಕೂಡ ಜನರ ಮನಸ್ಸಲ್ಲಿ ಅವರು ರಾಜವಂಶದವರು, ಅವರು ರಾಜ, ಈ ಥರ ಮೂಢನಂಬಿಕೆ ಇದ್ದೇ ಇರುತ್ತೆ. ಅಂಥ ಒಂದು ಕ್ಯಾಂಡಿಡೇಟ್ ಆಪೋಸಿಟ್ಟು ಈ ಲಕ್ಷ್ಮಣ್ಣ ಆಯ್ಕೆ ಮಾಡಿ ಕಾಂಗ್ರೆಸ್ ಪಕ್ಷದಿಂದ ಚುನಾವಣೆಗೆ ಟಿಕೆಟನ್ನು ಕೊಟ್ಟಾಗ ನಾವೆಲ್ಲ ಭಾಳ ಸಂತೋಷ ಪಟ್ವಿ. ನಿಜವಾಗ್ಲೂ ಇದು ಒಬ್ಬ ಕ್ಯಾಂಡಿಡೇಟ್ ಅಂತಂದರೆ ಈ ಥರ ಕ್ಯಾಂಡಿಡೇಟ್ ಅಂತ. ಅಲ್ಲ ರೀ laxman, ನೀವು ಯಾವ ಬಾಯಲ್ಲಿ ಮಾತಾಡ್ತೀರ್ರಿ? ಚುನಾವಣೆಯಲ್ಲಿ ನಮಗೆ ಓಟ್ ಬಂದಿಲ್ಲ, ನೀವು ಗ್ಯಾರಂಟಿಗಳನ್ನ ನಿಲ್ಲಿಸ್ಬಿಡಿ. ಮತ್ತೆ ಪ್ರೆಸ್ ಮೀಟ್ ಮಾಡಿ ಏನು ಹೇಳ್ತೀರಿ? ನನ್ನ ಹೇಳಿಕೆನ ತಿರ್ಚಿದ್ದಾರೆ ಅಂತ ಹೇಳ್ತೀರಿ. ನೀವು ಚುನಾವಣೆಯಲ್ಲಿ ಸೋತದ್ದಕ್ಕೆ ಆತ್ಮವಿಮರ್ಶೆ ಮಾಡ್ಕೊಳ್ಳೋದಕ್ಕೆ ಈ ಗ್ಯಾರಂಟಿ ಯೋಜನೆಗಳನ್ನ ಯಾಕೆ ಪರಿಗಣಿಸ್ತೀರಾ? ಸರ್ಕಾರ, ಯಾವುದೇ ಪಕ್ಷದ ಸರ್ಕಾರ ಆಡಳಿತಕ್ಕೆ ಬಂದ ಮೇಲೆ ಜನರ ನೆಮ್ಮದಿಗೋಸ್ಕರ ಕಾರ್ಯಕ್ರಮಗಳನ್ನ ಕೊಡಬೇಕು. ಅದು ವೆಲ್ಫೇರ್ ಸ್ಕೀಮ್ ಅಂತ ಕರೀತಾರೆ. ವೆಲ್ಫೇರ್ ಸ್ಕೀಮ್ ಅಂತಂದರೆ ಅದನ್ನು ಕಲ್ಯಾಣ ಯೋಜನೆ, ಕಲ್ಯಾಣ ಅನ್ನೋದು ಅದೊಂದು ಸಂಸ್ಕೃತ ಪದ. Kannada ದಲ್ಲಿ ಹೇಳೋದಾದರೆ ನೆಮ್ಮದಿಗೋಸ್ಕರ. ಅದನ್ನು ಬಿಟ್ಟಿ ಭಾಗ್ಯ ಅಂತ ಆಡ್ಕೊಳ್ಳೋದು ನೀವೆಲ್ಲ ಆಡ್ಕೊಂಡಿದ್ದು, ನಿಮ್ಮ ಆಪೋಸಿಟ್ಟು ಇರುವಂಥ ಪಕ್ಷಗಳು ಬಿಟ್ಟಿ ಭಾಗ್ಯ ಅಂತ ಆಡ್ಕೊಂಡ್ರು. ಅದೇ ಮಾತನ್ನು ನೀವಿವಾಗ ಬಿಟ್ಟಿ ಯೋಜನೆ, ಬಿಟ್ಟಿ ಭಾಗ್ಯ ಯಾಕೆ ಕೊಡಬೇಕು, ಈ ಥರದ್ದನ್ನೆಲ್ಲ ಮಾತಾಡ್ತೀರ. ಇದು ತಪ್ಪಲ್ವಾ? ಕೇವಲ ಒಂದು ಚುನಾವಣೆ ಸೋತ ತಕ್ಷಣ ಜನರ ಅಭಿವೃದ್ಧಿಗೋಸ್ಕರ ಮಾಡಿರುವಂಥ ಯೋಜನೆಗಳನ್ನ ನಿಲ್ಲಿಸಬೇಕು ಅಂತ ಆಲೋಚಿಸ್ತೀರಾ ಅಂತಂದರೆ ನೀವುಗಳು ಯಾವ ಮನಸ್ಥಿತಿಲಿದ್ದೀರಿ? ಕೇವಲ ನೀವು ಮಾತ್ರನೇ ಅಧಿಕಾರದಲ್ಲಿರಬೇಕು, ಬೇರೆ ಯಾರೂ ಅಧಿಕಾರದಲ್ಲಿರಬಾರ್ದು, ಬೇರೆ ಯಾರೂ ಅಧಿಕಾರ ಬಯಸಬಾರ್ದು. ಇದು ರಾಜರ ಆಡಳಿತದ ಮನಸ್ಥಿತಿ ಅಲ್ವಾ? ಕುಟುಂಬ ರಾಜಕಾರಣದ ಮನಸ್ಥಿತಿ ಅಲ್ವಾ? ನೀವೊಬ್ಬರು ಕ್ಯಾಂಪೇನ್ ಮಾಡುವಾಗ ಹೇಳಿದ್ರಿ, ನಾನು ಸಾಮಾನ್ಯ ಕಾರ್ಯಕರ್ತ ಅಂತೆಲ್ಲ ಎದೆ ಮುಟ್ಕೊಂಡೆಲ್ಲ ಹೇಳಿದ್ರಿ. ಇದು ಮನಸ್ಥಿತಿ ಏನಂತ ತೋರಿಸುತ್ತೆ? ನೀವೊಬ್ಬರು ಸಾಮಾನ್ಯರಾಗಿದ್ದರೆ, ನಿಮ್ಮ ಸಾಮಾನ್ಯ ಮನಸ್ಥಿತಿಯಾಗಿದ್ದರೆ ಜನಸಾಮಾನ್ಯರಿಗೆ ಸಿಗುವ ನೆಮ್ಮದಿಗೋಸ್ಕರ ಸಿಗುವ ಯೋಜನೆಗಳನ್ನ ನೀವು ಟೀಕೆ ಮಾಡ್ತಿರ್ಲಿಲ್ಲ. ಇದು laxman ಅವರೊಬ್ಬರ ಸಮಸ್ಯೆ ಅಲ್ಲ, ಸಾಕಷ್ಟು ಜನ ಕಾಂಗ್ರೆಸ್ನ ಕಾರ್ಯಕರ್ತರು ಅಂತಂದರೆ ಪಾಪ ಬೂತ್ ಮಟ್ಟದ ಕಾರ್ಯಕರ್ತರಲ್ಲ, ಅವರಂಥ ಪಾಪದವರು ಇನ್ಯಾರೂ ಇಲ್ಲ. ಅವರು ಕಾಂಗ್ರೆಸ್ ಆಗಲಿ, BJP ಆಗಲಿ, JDS ಆಗಲಿ, ಮೂರು ಪಕ್ಷದ ಬೂತ್ ಮಟ್ಟದ ಕಾರ್ಯಕರ್ತರಿದ್ದಾರಲ್ಲ, ಅವ್ರನ್ನ ಇವರೆಲ್ಲ ಕಿತ್ತು ತಿಂತಾ ಇದ್ದಾರೆ. ಅವ್ರನ್ನ ಒಂಥರ ಸಮಾಜದಲ್ಲಿ ಒಂದು ಅಸಹ್ಯವಾಗಿ ಜನ ನೋಡಬೇಕು ಆ ರೀತಿ ಮಾಡಿಟ್ಟಿದ್ದಾರೆ. ಅವರು ಬೆಳಿಗ್ಗೆ ಎದ್ದರೆ ಸಾಕು ಈ MLAಗಳಿಗೋಸ್ಕರ, MPಗಳಿಗೋಸ್ಕರ, ರಾಜ್ಯ ಮಟ್ಟದಲ್ಲಿ ಜಿಲ್ಲಾ ಮಟ್ಟದಲ್ಲಿರೋ ನಾಯಕರುಗಳಿಗೋಸ್ಕರ ಅವರ ಜೀವನ ತೇಯ್ತಾ ಇದ್ದಾರೆ. ಅವರ ಬಗ್ಗೆನೂ ಕೂಡ ಇವರಿಗೆ ಕಾಳಜಿ ಇಲ್ಲ. ಅದ್ರ ಜೊತೆಗೆ ಜನಸಾಮಾನ್ಯರಿಗೆ ಕೊಟ್ಟಿರುವಂಥ ಯೋಜನೆಗಳನ್ನು ಕೂಡ ಟೀಕೆ ಮಾಡುವಂಥದ್ದು. ಇದಕ್ಕೆ ಮಂಡ್ಯ ಜಿಲ್ಲೆಯ ಮತ್ತೊಬ್ಬ ದಿನೇಶ್ ಗೂಳಿಗೌಡ ಅಂತ MLC ಈ ವಿಚಾರವಾಗಿ ಲೆಟರ್ನ ಬರೀತಾರೆ. ಯಾರಿಗೆ? CM Siddaramaiah ಅವ್ರಿಗೆ. ಏನಂತ ಬರೀತಾರೆ ಅಂತಂದರೆ, ಇದು ನಮ್ಮ ಪಕ್ಷದವರೇ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಅಪಸ್ವರ ಎತ್ತುತ್ತಾ ಇದ್ದಾರೆ, ಇದು ಸರಿಯಲ್ಲ, ಇದು ತಪ್ಪು ಅಂತ ಅವರು ದನಿ ಎತ್ತುತ್ತಾರೆ. ಆ ದನಿ ಎತ್ತಿದ್ದು ಸರಿ, ಆದರೆ ಕೊನೆಗೊಂದು ಮಾತನ್ನು ಸೇರಿಸ್ತಾರೆ, ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತೆ. ಅಂದರೆ ಪಕ್ಷಕ್ಕೆ ಲಾಭ ಆಗಬೇಕು, ಅದು ಸರಿನೋ ತಪ್ಪೋ. ಈ ರೀತಿಯ ಮನಸ್ಥಿತಿನ ಬಿಟ್ಬಿಡ್ಬೇಕು. ಗೆಲ್ಲೋವರೆಗೂ ಪಕ್ಷ, ಗೆಲ್ಲೋವರೆಗೂ ರಾಜಕೀಯ ಅದು ಸರಿ. ಗೆದ್ದ ನಂತರ ಆಡಳಿತನ ನಡೆಸಬೇಕು. ಗೆದ್ದ ನಂತರ ನಾವು ನೆಕ್ಸ್ಟ್ ಗೆಲ್ತೀವೋ ಸೋಲ್ತೀವೋ, ನಮಗೆ ಅವಕಾಶ ಸಿಕ್ಕಿದೆ, ಕೆಲಸ ಸಿಕ್ಕಿದೆ, ಮ್ಯಾಕ್ಸಿಮಮ್ ಕೆಲಸ ಮಾಡಬೇಕು ಅನ್ನೋ ಮನಸ್ಥಿತಿ ಇರಬೇಕು. ಈ ಮನಸ್ಥಿತಿ ಇವತ್ತು ರಾಜ್ಯದಲ್ಲಿ ಮೂರು ಪಕ್ಷ ಏನು JCB ಪಕ್ಷ ಅಂತ ಕರಿತೀವಿ, JDS, Congress, BJP. JCB ಪಕ್ಷಗಳಲ್ಲಿ ಇರುವಂಥವ್ರು ಕೆಲವೇ ಕೆಲವು ಕುಟುಂಬದವರು, ಏನು 224 MLAಗಳಿರ್ಬೋದು, 28 ಸಂಸದರಿರ್ಬೋದು, ಇವರು ಎಲ್ಲರೂ ಆಲ್ಮೋಸ್ಟು ಕೆಲವೇ ಕೆಲವು ಕುಟುಂಬದವರೇನೆ ಇದ್ದಾರೆ ಹೊರತಾಗಿ ಇಲ್ಲಿ ಕಾರ್ಯಕರ್ತರು ಯಾರೂ ಇಲ್ಲ. ಇವರೆಲ್ಲ JCBನ ತಗೊಂಡು ಎಷ್ಟೆಷ್ಟು ಆಯ್ತದೋ ಅಷ್ಟೆಷ್ಟು ಬಾಚ್ಕೊಳ್ಳೋದಕ್ಕೆ, ಕೋಟ್ಯಾಂತರ ರೂಪಾಯಿನ ಬಾಚ್ಕೊಳ್ಳೋದಕ್ಕೋಸ್ಕರ ಬಂಡವಾಳ ಹಾಕಿದಿರಲ್ಲ ನೀವುಗಳು. ವೆಲ್ಫೇರ್ ಸ್ಕೀಮ್ ಅಂದರೆ ಏನು? ಅದು ಬಿಟ್ಟಿ ಭಾಗ್ಯಗಳಲ್ಲ, ಬಿಟ್ಟಿ ಯೋಜನೆಗಳಲ್ಲ. ನಾವು ಕಟ್ಟಿರೋ ಟ್ಯಾಕ್ಸಲ್ಲೇ ನೀವು ತಿಂತಾ ಇರೋದು, ನಾವು ಕಟ್ಟಿರೋ ಟ್ಯಾಕ್ಸಲ್ಲೇ ನೀವು ಆಡಂಬರದ ಜೀವನ ಮಾಡ್ತಾ ಇರೋದು. ಜನಸಾಮಾನ್ಯರು ಬೆಳಿಗ್ಗೆ ಎದ್ದು ದುಡ್ದು ಟ್ಯಾಕ್ಸ್ ಕಟ್ತಾರಲ್ಲ, ಅದರಲ್ಲೇ ನೀವು ಹೊಸ ಕ್ಯಾಬಿನೆಟ್ ಬಂದ ತಕ್ಷಣನೇ ಫಾರ್ಚುನರ್ ಕಾರಲ್ಲಿ ಓಡಾಡೋಕ್ಕೆ ಶುರು ಮಾಡಿರೋದು. ಏನು ನಿಮಗೆ ಐಷಾರಾಮಿ ಬಂಗ್ಲೆಗಳೇನು, ಐಷಾರಾಮಿ ವ್ಯವಸ್ಥೆ ಏನು, ನಿಮಗೆ ಕೈಗೊಬ್ರು ಕಾಲ್ಗೊಬ್ರು ಆಳುಗಳೇನು, ಗನ್ಮ್ಯಾನ್ ಏನು, ಏನು ಬಿಲ್ಡಪ್ಗಳು ನಿಮ್ಮದು? ಇದಕ್ಕೆಲ್ಲ ದುಡ್ಡು ಎಲ್ಲಿಂದ ಬರ್ತಾ ಇದೆ? ಇದನ್ನು ಬೇಕಾದ್ರೆ ಬಿಟ್ಟಿ ಭಾಗ್ಯ ಅಂತ ಕರೀರಿ, ಇದನ್ನು ಬ್ಯಾನ್ ಮಾಡಿ. ಸೋತಿದ್ದೀರಲ್ಲ ನೀವು, ಯಾರೆಲ್ಲ ಸೋತಿದ್ದೀರಿ ನೀವು ಇದನ್ನು ತ್ಯಜಿಸಬೇಕು. ಯಾವುದೆಲ್ಲ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಾರ್ಟಿಯಿಂದ ಸೋತಿದ್ದಾರೋ ಅಭ್ಯರ್ಥಿಗಳು, ಆ ಕ್ಷೇತ್ರಗಳಲ್ಲಿ ಇವ್ರಿಗೆ ಕೊಟ್ಟಿರುವಂಥ ಕಾರನ್ನು ಕಿತ್ಕೋಬೇಕು ಸರ್ಕಾರದಿಂದ, ಇವ್ರಿಗೆ ಕೊಟ್ಟಿರುವಂಥ ಅಧಿಕಾರಿಗಳನ್ನ ಕಿತ್ಕೋಬೇಕು, ಇವ್ರಿಗೆ ಕೊಟ್ಟಿರುವಂಥ ಗನ್ಮ್ಯಾನನ್ನು ಕಿತ್ಕೋಬೇಕು, ಅದನ್ನು ನಿಲ್ಲಿಸಬೇಕು ಅಂತ ನೀವು laxman ಅವರು ಇಲ್ಲ ಬೇರೆ ಯಾರೆಲ್ಲ ಮಾತಾಡ್ತಾ ಇದ್ದೀರಿ ಗ್ಯಾರಂಟಿ ಯೋಜನೆಗಳನ್ನ ನಿಲ್ಲಿಸಬೇಕು ಅಂತ, ಆ ಥರ ಮಾತಾಡಿದ್ದಿದ್ರೆ ನಾವು ಒಪ್ಕೋಬೋದಿತ್ತು. ಅಲ್ಲ, ಜನರು ಅವರ ಬದುಕಕ್ಕೋಸ್ಕರ ಬಳಸ್ತಾ ಇರುವಂಥ ಯೋಜನೆಗಳನ್ನ ಕಿತ್ಕೊಳ್ಬೇಕು ಅಂತ ಅಂತಿರಲ್ಲ, ಕೇವಲ ಎಲೆಕ್ಷನ್ಗೋಸ್ಕರ.
ನಿಮಗೆ ಕನಿಷ್ಠ ಮಾನ ಮರ್ಯಾದೆ ಇದೆಯಾ? ಯಾವುದೇ ಒಂದು ಮುಂದುವರಿದ ದೇಶ ಅಂತ ಕರಿತೀವಲ್ಲ, ಅದು ಮುಂದುವರೆದ ಮೇಲೆ ವೆಲ್ಫೇರ್ ಸ್ಕೀಮನ್ನು ಕೊಟ್ಟಿಲ್ಲ. ವೆಲ್ಫೇರ್ ಸ್ಕೀಮನ್ನು ಕೊಟ್ಟಾದ್ಮೇಲೆ ಮುಂದುವರೆದಿರುವಂಥದ್ದು. ಬೇಕಾದರೆ ಅದಕ್ಕೆ ಮೊದಲಾದ್ರೂ ಯೂನಿವರ್ಸಿಟಿಗಳಲ್ಲಿ ಓದಬೇಕಾಗಿತ್ತು, ಬೇರೆ ಬೇರೆ ಪುಸ್ತಕಗಳನ್ನ ನಾವು ರೆಫರ್ ಮಾಡಬೇಕಾಗಿತ್ತು. ಆದರೆ ಈಗ ಗೂಗಲಲ್ಲೇ ಸಿಗುತ್ತೆ ಮುಂದುವರಿದ ದೇಶಗಳಲ್ಲಿ ಯಾವುದೆಲ್ಲ ವೆಲ್ಫೇರ್ ಸ್ಕೀಮ್ ಇದೆ. ಆಮೇಲೆ ಮುಂದುವರಿದ ದೇಶ ಅಂದರೆ ಯಾವುದು ಅಂತ ತಿಳ್ಕೊಳ್ಳಿ. ಮುಂದುವರಿದ ದೇಶಗಳು ಜಗತ್ತಲ್ಲಿ ಯಾವುದ್ಯಾವ್ದಿದೆ, ಮುಂದುವರಿದ ದೇಶಗಳಲ್ಲಿ ಹ್ಯಾಪಿನೆಸ್ ಇಂಡೆಕ್ಸ್ ಯಾವ ಥರ ಇದೆ, ಅಲ್ಲಿ ಯಾವುದ್ಯಾವುದು ವೆಲ್ಫೇರ್ ಸ್ಕೀಮು, ಅಲ್ಲಿಯ ಸಿಟಿಸನ್ಸ್ಗೆ ಸರ್ಕಾರಗಳು ಏನೆಲ್ಲ ಕೊಡ್ತಿವೆ, ಅದನ್ನು ಗೂಗಲ್ ಮಾಡಿದ್ರೇ ಸಿಗುತ್ತೆ. ಆದರೆ ನೀವು ಏನು ಹುಡ್ಕೋದು ಅಂತಂದರೆ ಉತ್ತರ ಪ್ರದೇಶ, ಅಲ್ಲಿ ಬಿಹಾರ, ಈ ನಾರ್ತ್ ಇಂಡಿಯಾ, ರಾಮ ಕೃಷ್ಣ, ಇದರಿಂದ ಏನು ಸಿಗುತ್ತೆ? ಒಂದು ಪಕ್ಷದವರು ಅವನ್ನ ಏರಿಕೆ ಮಾಡೋದು, ಇನ್ನೊಂದು ಪಕ್ಷದವರು ಅದನ್ನು ವಿರೋಧ ಮಾಡೋದು, ಈ ಥರನೇ ಜನರನ್ನ ಬಕ್ರ ಮಾಡಿ ಒಂದು ಸಲ ಇವ್ರು ಓಟ್ ಗಳಿಸೋದು, ಒಂದು ಸಲ ಇವ್ರು ಓಟ್ ಗಳಿಸೋದು, ಈ ಥರ ಮಾಡಬೇಡಿ. ಜನರಿಗೆ ಉಪಯೋಗಕ್ಕೆ ಮಾಡಿರುವಂಥ ಸ್ಕೀಮ್ಗಳೇನಿದೆ ಅದು ಕಂಟಿನ್ಯೂ ಆಗಬೇಕು, ಮತ್ತು ಇನ್ನೂ ಜಾಸ್ತಿ ಆಗಬೇಕು ಹೊರತಾಗಿ ಚುನಾವಣೆ ಕಾರಣಗಳಿಗೋಸ್ಕರ ಅವು ನಿಲ್ಲಬಾರ್ದು. ಶರಣು, thank you.